ನೋಡ್ರಿ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತೈತಿ, ಹೌದಲ್ಲ? ಒಂದು ಅಂಕಕ್ಕೆ ಅಥವಾ ಬಹು ಅಂಕ ಮಾದರಿಯೊಳಗೆ ಬಿದ್ದಿರ್ತೈತಿ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಆಪ್ಷನ್ ಕೊಟ್ಟಿರ್ತಾರೋ. ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೊಂದು ಸೂತ್ರ ಸಿಗ್ತೈತಿ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಸ್ವಾಭಾವಿಕ ಸಂಖ್ಯೆಗಳಂದರೆ ಎಲ್ಲಿಂದ ಪ್ರಾರಂಭ ಆಗ್ತಾವೆ? ಒಂದರಿಂದ ಪ್ರಾರಂಭ ಆಗ್ತವೆ. ಎಣಿಕೆ ಮಾಡ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಅಪ್ ಟು ಎನ್. ಮೊತ್ತ ಕಂಡುಹಿಡಿಬೇಕಾಗಿರುವುದರಿಂದ ನಾ ಏನು ಸೂತ್ರ ಬರ್ಕೋಬೇಕು? S n is equal to n by two into bracket two a plus n minus one into d. A ಅಂದ್ರೆ ಒಂದು ಐತಿ, ಡಿ ಅಂದರೆ a two minus a one, n ಅಂದ್ರೆ ಎನ್ ಐತಿ. ಸೊ ಎನ್ ಬೈ ಟು, ಎರಡು ಗುಂಡ್ಲೆ ಒಂದು, ಎನ್ ಮೈನಸ್ ಒಂದು, ಡಿ ಅಂದ್ರೂ ಒಂದು. ಎನ್ ಬೈ ಟು, ಎರಡು ಒಂದಲೇ ಎರಡು, ಎನ್ ಮೈನಸ್ ಒಂದು ಗುಣ ಗುಣಸೇನಿ. N by two into bracket n plus one, ಎರಡರಾಗ ಒಂದು ಹೋತಂದ್ರೆ ಒಂದು. ಸೊ ಯಾವುದೇ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾಗಿರ್ತೈತಪ್ಪ ಅಂದ್ರೆ n into bracket n plus one divided by two. ಇದು ಸೂತ್ರ. ಇಲ್ಲಿ ಮೊದಲ ಎನ್ ಸಮಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿ ಎಂದಾರು. ಸಮಸಂಖ್ಯೆ ಎಲ್ಲಿಂದ ಪ್ರಾರಂಭ ಆಕತಿ? ಎರಡು, ನಾಲ್ಕು, ಆರು, ಎಂಟು, ಸೊ ಆನ್. ಎಲ್ಲಿ ತಕ ಅಂದ್ರೆ ಎನ್ ತಕ. ಎ ಅಂದ್ರೆ ಎರಡು, ಡಿ ಅಂದ್ರೆ a two minus a one ಎರಡು, ಎನ್ ಅಂದ್ರೆ ಎನ್ ಐತಿ. ಮೊತ್ತದ ಸೂತ್ರ S n is equal to n by two into bracket two a plus n minus one into d. N ಅಂದ್ರೆ ಎನ್ ಬೈ ಟು, ಎರಡು ಗುಂಡ್ಲೆ ಎರಡು, ಎನ್ ಮೈನಸ್ ಒಂದು, ಡಿ ಅಂದ್ರೂ ಎರಡು. ಎನ್ ಬೈ ಟು, ಎರಡು ಎರಡಲೇ ನಾಲ್ಕು, ಎರಡು ಗುಂಡ್ಲೆ ಎನ್ ಎರಡು n, plus into minus minus, ಎರಡು ಒಂದಲೇ ಎರಡು. ಎನ್ ಬೈ ಟು, ಇಲ್ಲೇ ನಾಲ್ಕರಾಗ ಎರಡು ಹೋತಂದ್ರೆ ಎರಡು ಪ್ಲಸ್ ಎರಡು by n. N by two, ಎರಡು ಸಾಮಾನ್ಯ ತೆಗಿತನು, ಏನು ಉಳಿತೈತಿ? ಒಂದು ಪ್ಲಸ್ ಎನ್. ಎರಡು ಒಂದಲೇ ಎರಡು ಒಂದಲೇ. ಸೊ ಮೊದಲ ಎನ್ ಸಮಸಂಖ್ಯೆಗಳ ಮೊತ್ತ ಏನಾಗಿರ್ತತಿ ಅಂದ್ರೆ n into bracket n plus one ಆಗಿರ್ತತಿ. ಈಗ ಮಲ್ಟಿಪಲ್ ಚಾಯ್ಸ್ನಾಗ ಕೇಳಿದ್ರು ಅಂದ್ರೆ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಸಮಸಂಖ್ಯೆಗಳ ಮೊತ್ತ ಅಂದ್ರೆ ಡೈರೆಕ್ಟ್ ಬರಿಬೋದು n into bracket n plus one. ಅದೇ ತೆರನಾಗಿ ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತ ಅಂದಾರು. ಬೆಸ ಸಂಖ್ಯೆಯನ್ನು ಬರ್ಕೋತೀವಿ. ಎಲ್ಲಿವರೆಗೆ? ಎನ್ ತಕ. ಎ ಅಂದ್ರೆ ಒಂದು, d a two minus a one, ಮೂರರಾಗ ಒಂದು ಹೋತಂದ್ರೆ ಎರಡು, ಎನ್ ಎನ್. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಸಾರಿ ಮೊತ್ತ ಅಂದಾಗ ಏನು ಬರಿತೀವಪ್ಪ? ಸೂತ್ರ ಎಸ್ ಎನ್ ಬರಿತೀವಿ. S n is equal to n by two into bracket two a plus n minus one into d. ಸೂತ್ರದೊಳಗೆ ದತ್ತಾಂಶಗಳನ್ನು ಏನು ಮಾಡ್ತೀವಿ? ತುಂಬ್ಕೋತೀವಿ.
ಎನ್ ಬೈ ಟು, ಎರಡು ಒಂದಲೇ ಎರಡ, ಎರಡು ಎನ್ ಮೈನಸ್ ಎರಡ, ಎನ್ ಬೈ ಟು ಪ್ಲಸ್ ಎರಡ ಮೈನಸ್ ಎರಡ ಕ್ಯಾನ್ಸಲ್ ಆಯ್ತು, ಎರಡು ಎನ್ ಎರಡು ಎರಡ ಕ್ಯಾನ್ಸಲ್ ಆಯ್ತು. ಸೊ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾಯ್ತು? N square. ನೋಡ್ರಿ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ S N is equal to n into bracket n plus one by two ಐತಿ. ಮೊದಲ ಎನ್ ಸಮಸಂಖ್ಯೆಗಳ ಮೊತ್ತ S N is equal to n into bracket n plus one ಐತಿ. ಇನ್ನು ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತ ಏನಾಗೈತಿಪ್ಪ ಅಂದ್ರೆ ಎನ್ ಸ್ಕ್ವೇರ್ ಐತಿ. ಅದೇ ತೆರನಾಗಿ ಇಲ್ಲಿ ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದಾರು. ಈಗಾಗಲೇ ಸೂತ್ರವನ್ನು ನಾವು ಕ್ಯಾಲ್ಕುಲೇಟ್ ಮಾಡಿರೋದ್ರಿಂದ n into bracket n plus one by two, n ಇದ್ದಲ್ಲಿ ಏನು ಮಾಡ್ತೀವಿ? ಹತ್ತನ್ನು ತುಂಬ್ತೀವಿ. ಎರಡು ಒಂದಲೇ ಎರಡು ಐದಲೇ, ಹತ್ತ ಒಂದ ಹನ್ನೊಂದ. ಸೊ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾಯ್ತು? ಐವತ್ತೈದು. ಇಲ್ಲ, ನನಗೆ ನೆನಪಿಟ್ಕೊಳ್ಳಿಕ್ಕೆ ಆಗುವುದಿಲ್ಲ ಸೂತ್ರ ಅಂದ್ರೆ ಇನ್ನೊಂದು ತೆರನಾಗಿ ಮಾಡ್ಬೋದು. ಹತ್ತು ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಪ್ರಾರಂಭ ಆಗೋದು ಒಂದರಿಂದ ಎಲ್ಲಿವರೆಗೆ? ಹತ್ತು ಪದಗಳ ಮೊತ್ತ. ಹೌದಾ? ನೋಡ್ರಿ, ಎ ಅಂದ್ರೆ ಒಂದ, D A two minus A one ಅಂದ್ರೆ ಒಂದ, ಎನ್ ಅಂದ್ರೆ ಹತ್ತು. S N is equal to n by two into bracket two a plus n minus one into d. ಹತ್ತು ಬೈ ಎರಡು, ಎರಡು ಗುಂಡ್ಲೆ ಒಂದು, ಹತ್ತು ಮೈನಸ್ ಒಂದು ಗುಂಡ್ಲೆ ಒಂದು, ಎರಡು ಒಂದ್ಲೆ ಎರಡು ಐದ್ಲೆ, ಎರಡು ಒಂದ್ಲೆ ಎರಡು, ಒಂಬತ್ತು ಗುಂಡ್ಲೆ ಒಂದ, ಐದ ಹನ್ನೊಂದ, ಹನ್ನೊಂದು ಐದ್ಲೆ ಐವತ್ತೈದು. ಸೊ ಹತ್ತು ಪದಗಳ ಮೊತ್ತ ಐವತ್ತೈದು. ಈ ತೆರನಾಗಾದರೂ ಮಾಡ್ಬೋದು, ಈ ತೆರನಾಗಾದರೂ ಮಾಡ್ಬೋದು. ಸೂತ್ರ ನೆನಪಿತ್ತು ಅಂತಂದ್ರೆ ಏನಾಗ್ತೈತಪ್ಪ ಅಂದರೆ ಈಸಿ, ಎರಡೇ ಸ್ಟೆಪ್ನ್ಯಾಗ ನಿಮಗೆ ಉತ್ತರ ಸಿಗ್ತೈತಿ. ಸೇಮ್ ಮೊದಲ ಇಪ್ಪತ್ತು ಬೆಸ ಸಂಖ್ಯೆಗಳ ಮೊತ್ತ ಅಂದಾರು. ಬೆಸ ಸಂಖ್ಯೆಗಳ ಮೊತ್ತ ಎನ್ ಸ್ಕ್ವೇರ್ ಬರ್ತೈತೆ ಅಂತ ಇದೇ ಈಗ ನಾವು ಸೂತ್ರವನ್ನು ಕಂಡು ಹಿಡಿದಿದ್ದೀವಿ. ಸೊ ಇಪ್ಪತ್ತು ಸ್ಕ್ವೇರ್, ಇಪ್ಪತ್ತು ಇಪ್ಪತ್ತಲೇ ನಾಲ್ಕುನೂರು. ಸೊ ಇಪ್ಪತ್ತು ಬೆಸ ಸಂಖ್ಯೆಗಳ ಮೊತ್ತ ಏನಾಗಿತ್ತಪ್ಪ? ನಾಲ್ಕುನೂರು. ನನಗಿದು ಸಾಧ್ಯ ಇಲ್ಲ ಅಂದಾಗ ಬೆಸ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಎಲ್ಲಿವರೆಗೆ? ಇಪ್ಪತ್ತು ಪದಗಳ ಮೊತ್ತ. ಹೌದಾ? ಎ ಅಂದ್ರೆ ಒಂದು, D A two minus A one, n ಅಂದ್ರೆ ಇಪ್ಪತ್ತು. ಮೊತ್ತ ಅಂದಾಗ ಸೂತ್ರ ಬರಿತೀನಿ. S N is equal to n by two into bracket two a plus n minus one into d. ಇಪ್ಪತ್ತು ಬೈ ಎರಡು, ಎರಡು ಗುಂಡ್ಲೆ ಒಂದು, ಇಪ್ಪತ್ತು ಮೈನಸ್ ಒಂದು ಗುಂಡ್ಲೆ ಎರಡು, ಎರಡು ಒಂದ್ಲೆ ಎರಡು ಹತ್ತಲೆ, ಎರಡು ಒಂದ್ಲೆ ಎರಡು, ಇಪ್ಪತ್ತರಾಗ ಒಂದು ಹೋತಂದ್ರೆ ಹತ್ತೊಂಬತ್ತು ಗುಂಡ್ಲೆ ಎರಡು, ಎರಡ ಹತ್ತೊಂಬತ್ತೆರಡಲೆ ಮೂವತ್ತೆಂಟ, ಮೂವತ್ತೆಂಟ ಎರಡ ನಲವತ್ತ. ಸೊ ಇಪ್ಪತ್ತು ಪದಗಳ ಮೊತ್ತ ಎಷ್ಟಾತಪ್ಪ ಅಂತಂದ್ರೆ ನಾಲ್ಕುನೂರು. ಯಾವುದೇ ಮೆಥಡ್ದಿಂದ ಮಾಡಿದರೂ ಉತ್ತರ ಏನು ಬರ್ತೈತಿ? ಸೇಮ ಬರ್ತೈತಿ. ಇದು ಟೈಮ್ ಭಾಳ ತೊಗೋತೈತಿ ಸೂತ್ರ ಹಚ್ಚಿ ಫಾಲೋ ಮಾಡೋದ್ರಿಂದ. ಇದು ಈಸಿಯಾಗಿ ನೆನಪಿಟ್ಕೊಂಡಿವಿ ಅಂದ್ರೆ ಡೈರೆಕ್ಟ್ ಆನ್ಸರ್ ಸಿಗ್ತೈತಿ. ಯಾವ್ದು ಮಾಡಿದರೂ ಸರಿ ಹೋಗ್ತೈತಿ. ಇನ್ನು ಮೊದಲ ಎಂಟು ಸಮಸಂಖ್ಯೆಗಳ ಮೊತ್ತ ಇದೇ ಕಂಡು ಹಿಡ್ಕೊಂಡಿದ್ದೀವಿ. ಏನಪ್ಪ ಸಮಸಂಖ್ಯೆಗಳ ಮೊತ್ತ? N into bracket n plus one ಸಮಸಂಖ್ಯೆಗಳಿದ್ದಾಗ N ಅಂದರೆ ಎಂಟ, ಸೊ ಎಂಟು ಗುಂಡ್ಲೆ ಒಂಬತ್ತು, ಎಂಟೊಂಬತ್ತಲೆ ಎಪ್ಪತ್ತೆರಡು. ಎಂಟು ಸಮಸಂಖ್ಯೆಗಳ ಮೊತ್ತ ಎಪ್ಪತ್ತೆರಡು. ಸಾಧ್ಯನೇ ಇಲ್ಲ ಅಂದಾಗ ಸಮಸಂಖ್ಯೆ ಎರಡು, ನಾಲ್ಕು, ಆರು, ಎಲ್ಲಿ ತಕ? ಎಂಟು ಪದಗಳವರೆಗೆ. ಸೊ ಎ ಅಂದ್ರೆ ಎರಡು, D A two minus A one, N ಎಷ್ಟಪ್ಪ? ಎಂಟು. S N is equal to N by two into bracket two A plus N minus one into D. ಎಂಟು ಬೈ ಎರಡು, ಎರಡು ಗುಂಡ್ಲೆ ಎರಡು, ಎಂಟು ಮೈನಸ್ ಒಂದು ಎರಡು, ಎರಡು ಒಂದಲೇ ಎರಡು, ನಾಲ್ಕಲೆ ಎರಡು ಎರಡಲೆ ನಾಲ್ಕು, ಏಳು ಗುಂಡ್ಲೆ ಎರಡು, ನಾಲ್ಕು, ಏಳು ಎರಡಲೆ ಹದಿನಾಲ್ಕು, ಎಷ್ಟಾತಪ್ಪ? ಹದಿನೆಂಟು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಸೊ ಎಂಟು ಪದಗಳ ಮೊತ್ತ ಎಷ್ಟಾಗೈತಿ? ಎಪ್ಪತ್ತೆರಡು. ಸೂತ್ರದ ಪ್ರಕಾರ ಆದರೂ ಮಾಡ್ಬೋದು, ಇಲ್ಲ ಬರ್ಕೊಂಡ ಎಸ್ ಎನ್ ಸೂತ್ರ ಪ್ರಕಾರ ಆದರೂ ಮಾಡ್ಬೋದು.